ಓಕೆನಾ? ಎಸ್ ವೀಕ್ಷಕರೇ, JDSಗೆ ಒಂದು ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಮರ್ಮಾಘಾತ, ಅಕ್ಷರಶಃ ಸತ್ಯ. ಮತ್ತೊಂದ್ ಕಡೆ ಕುಮಾರಸ್ವಾಮಿ ಅವರಿಗೆ ಗೆಲುವು. ಮಂಡ್ಯ ಲೋಕಸಭಾ ಕ್ಷೇತ್ರ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು. ಬಿಜೆಪಿ JDS ಮೈತ್ರಿ ಅಭ್ಯರ್ಥಿ ಆಗೋಕೆ ಸುಮಲತಾ ಅವರು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು, ಸಾಕಷ್ಟು ಆಕಾಂಕ್ಷೆಗಳಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಕುಮಾರಸ್ವಾಮಿ ಅವರು ದೇವೇಗೌಡರ ಒಂದು ಹೋರಾಟದ ಫಲ, ಪ್ರಧಾನಿ ಮೋದಿ ಜೊತೆಗಿನ ಸ್ನೇಹ, ಎಲ್ಲಕ್ಕಿಂತ ಜೊತೆಯಾಗಿ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರ ಕೆಲಸ ಕೂಡ ಹೌದು. ಹೀಗಾಗಿ ಕುಮಾರಸ್ವಾಮಿ ಅವರು ಸ್ಟಾರ್ ಚಂದ್ರು ಅವರ ವಿರುದ್ಧ, ವೆಂಕಟರಮಣ ಅವರ ವಿರುದ್ಧ, ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಮಂಡ್ಯದಲ್ಲಿ ಗೆಲುವನ್ನ ದಾಖಲಿಸಿದ್ದಾರೆ. ಮಂಡ್ಯ ಕೂಡ ಸಾಕಷ್ಟು ಚರ್ಚೆ ಆಗ್ತಿದ್ದಂತ ಕ್ಷೇತ್ರ. ಮಂಡ್ಯ ಬಗ್ಗೆ ನಮ್ಮ ಡಿಜಿಟಲ್ ಕೊಲಾಬ್ರೇಷನ್ ನ ಟೀಮ್ನ ಪ್ರತಿನಿಧಿಗಳು ಏನ್ ಹೇಳ್ತಾರೆ ಅಂತ ಕೇಳೋಣ. ಮೊದಲನೇದಾಗಿ ಹೇಗ್ ನಡೀತದೆ ದರ್ಶನ್ ಅವರು, ಹೇಗಾಯ್ತು, ಏನ್ ಅನ್ಸುತ್ತೆ?
ಈಗ ಬಂದಿರುವಂತ ಫಲಿತಾಂಶ ಏನಿದೆ, ಇದು JDSಗೆ ಒಂದು ಮರುಹುಟ್ಟು. ಯಾಕಿದ್ ಮರುಹುಟ್ಟು ಅಂತಂದ್ರೆ, ಇನ್ನೇನು ಪ್ರಜ್ವಲ್ ರೇವಣ್ಣ ಅವರ ಈ ಪೆನ್ಡ್ರೈವ್ ಪ್ರಕರಣ ಆರಂಭ ಆಗಿ JDSನ ಮುಕ್ತಾಯ, ಇದು JDSನ ಪಾಳೆಗಾರಿಕೆ ಮುಕ್ತಾಯ ಆಗ್ತಾ ಬಂತು ಅಂತ ಹೇಳುವಂತ ಸಂದರ್ಭದಲ್ಲಿ ಈ ಕಡೆ ಕುಮಾರಸ್ವಾಮಿ ಅವ್ರು ಗೆದ್ದಿರೋದು ಇದು ಹೆಂಗೆ ಅಂತ ಅಂದ್ರೆ, ಕುಮಾರಸ್ವಾಮಿ ಅವರು ಮತ್ತೆ ಕೋಲಾರದಲ್ಲೂ ಕೂಡ ಎರಡು ಮಲ್ಲೇಶ್ ಬಾಬು ಅವರು ಇಬ್ರು ಗೆಲ್ಲೋ ಮೂಲಕ JDS ಇನ್ನೂ ಸೋತಿಲ್ಲ.
ಹೌದು, ಮಲ್ಲೇಶ್ ಬಾಬು.
ಆದ್ರೆ JDS ನಿಂದ ರೇವಣ್ಣ ಅವ್ರ ಫ್ಯಾಮಿಲಿ ಹೆಂಗಿದ್ರು ಡಿವೈಡ್ ಆಗಿದೆ. ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ, ರೇವಣ್ಣ ಅವ್ರ ಫ್ಯಾಮಿಲಿ ಡಿವೈಡ್ ಆಗಿದ್ದಾಗಿದೆ. ಮತ್ತೆ ಕುಮಾರಸ್ವಾಮಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ರೇವಣ್ಣ ಅವರು ಮತ್ತೆ ಅವರ ಫ್ಯಾಮಿಲಿಗೆ ನಾನು ಜವಾಬ್ದಾರನಲ್ಲ ಅಥವಾ ನಾನು ಅದಕ್ಕೆ ಉತ್ತರದಾಯಿತ್ವ ನನ್ಗಿಲ್ಲ ಅನ್ನೋದನ್ನ ಹೇಳಿದ್ದಾರೆ. ಹೀಗಾಗಿ ಈಗ ರೇವಣ್ಣ ಅವ್ರ ಫ್ಯಾಮಿಲಿ ಕಳಚಿಕೊಂಡು ಹೋದ್ರೂ ಕೂಡ ಕುಮಾರಸ್ವಾಮಿ ಅಂಡ್ ಟೀಮ್ ಈಗ ಮತ್ತೆ JDS ಅನ್ನ ಮೇಲೆತ್ಕೊಳ್ಳುವ ಒಂದು ಅವಕಾಶವನ್ನ ಜನ ಅವರಿಗಂತೂ ಕೊಟ್ಟಿದ್ದಾರೆ. ಯಾಕಂದ್ರೆ ಇದ್ದಿದ್ ಮೂರಲ್ಲಿ ಎರಡು ಗೆಲ್ಸ್ಕೊಟ್ಟಿದ್ದಾರೆ. ಹಂಗಾಗಿ JDS ಮುಕ್ತಾಯ ಆಯ್ತು ಅಂತ ನಾವು ಹೇಳಲಿಕ್ಕೆ ಬರಲ್ಲ. JDSಗೆ ಇದೊಂದು ಮರುಹುಟ್ಟು. ಆದ್ರೆ ಪ್ರಜ್ವಲ್ ರೇವಣ್ಣ ಹಾಗೂ ಈ ಪ್ರಜ್ವಲ್ ರೇವಣ್ಣ ಅವರೇ JDSನ ಮುಂದಿನ ಒಂದು ಆಶಾಭಾವ ಅಥವಾ ಆಶಾಕಿರಣ ಅಂತ ಏನ್ ಹೇಳ್ತಾ ಇದ್ರು, ಆ ಒಂದು ಮಾತನ್ನ ಇದು ಸುಳ್ಳು ಮಾಡಿದೆ ಈ ಫಲಿತಾಂಶ. ಹಂಗಾಗಿ ಪ್ರಜ್ವಲ್ ರೇವಣ್ಣ, ರೇವಣ್ಣ ಇಬ್ಬರನ್ನೂ ಬದಿಗೊತ್ತಿ JDS Kumaraswamy and team ನ ಇಟ್ಕೊಂಡು ಮತ್ತೆ ಬೆಳೆಯುವ ಎಲ್ಲಾ ಸಾಧ್ಯತೆಯೂ ಇದೆ. ಇದು ಮುಂದೆ ಯಾವ ರೀತಿ ಅದೊಂದು ತಿರುವನ್ನು ತಗೊಳುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ. ಯಾಕಂದ್ರೆ ಕುಮಾರಸ್ವಾಮಿ ಅವರಿಗೆ ರಾಮನಗರದಲ್ಲೂ ಕೂಡ ಅಷ್ಟೇ ಅಭಿಮಾನಿಗಳಿದ್ದಾರೆ, ಜೊತೆಲಿ ವೋಟ್ ಕೂಡ ಇದೆ, ಅವ್ರಿಗೆ ವೋಟ್ ಶೇರ್ ಕೂಡ ಇದೆ. ಮತ್ತೆ ಗ್ರಾಮಾಂತರ ಏನು ಅವ್ರ ಭಾವ ಈಗ ಗೆಲುವಿನತ್ತ ದಾಪುಗಾಲು ಇಡ್ತಾ ಇದ್ದಾರೆ, ಅಲ್ಲಿಯೂ ಕೂಡ ಕುಮಾರಸ್ವಾಮಿ ಅವರಿಗೆ ಅದು ಸಾಕಷ್ಟು ಪ್ಲಸ್ ಆಗುತ್ತೆ. ಹಂಗಾಗಿ ಹಳೆ ಮೈಸೂರು ಭಾಗದಲ್ಲಿ JDS ಒಂದು ಹಿಡಿತವನ್ನಂತೂ ಸಾಧಿಸುತ್ತೆ ಇದರಿಂದ.
ಎಸ್ ವಿಜಯ್ ಸರ್, ಒಂದ್ ಕಡೆ ಪ್ರಜ್ವಲ್ ಸೋತ್ರು, ಆದ್ರೆ ಮತ್ತೊಂದ್ ಕಡೆ ಕೋಲಾರ ಮತ್ತು ಮಂಡ್ಯ ದರ್ಶನ್ ಅವ್ರು ಹೇಳ್ದಂಗೆ ಬಿಜೆಪಿ JDS ಒಂದ್ ರೀತಿ ಬೂಸ್ಟ್. ಜೊತೆಯಲ್ಲಿ ಪ್ರಜ್ವಲ್ ರೇವಣ್ಣ ಏನು ಫ್ಯೂಚರ್ ಲೀಡರ್ ಅನ್ಸ್ಕೋತಿದ್ರು, ಅವ್ರು ಭರವಸೆಯನ್ನ ಕಳೆದ್ಕೊಂಡ್ರು. ಇದೀಗ ನಿಖಿಲ್ ಮೇಲೆ ಮತ್ತೆ ಜವಾಬ್ದಾರಿ ಬರುತ್ತೆ ಅಂತ ಅನ್ಸುತ್ತೆ, ಹೇಗೆ ಹೇಳ್ತೀರಾ?
ಖಂಡಿತ. ಲಾಸ್ಟ್ ಟೈಮ್ ನಿಖಿಲ್ ತುಂಬಾ ಹೀನಾಯವಾಗಿ ಸೋಲ್ ಕಂಡಿದ್ರು. ಸೊ ಈಗ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಹಂಗಾಗಿ ಮತ್ತೆ JDS ಮತ್ತೆ ಜೀವಂತವಾಗಿದೆ. ಅಂದ್ರೆ ಜೀವಂತವಾಗಿ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಲಾಸ್ಟ್ ಟೈಮ್ ನಿಂತಾಗ ಏನೋ ಒಂದು ಆಶಾಭಾವನೆ ಇತ್ತು, ಮಗನ ಗೆಲ್ಸ್ಬೇಕು ಗೆಲ್ಬೇಕು ಅನ್ನೋ ಥರದ್ದು. ಅಲ್ಲಿ ಒಂದಿಷ್ಟು ಜೋಡೆತ್ತುಗಳ ಕೆಲಸ ಸಾಕಷ್ಟು ನಡೆದಿತ್ತು. ಅಂದ್ರೆ ನಿಮಗೆ ಗೊತ್ತಿರ್ಬೋದು ಜೋಡೆತ್ತದ ಯಶ್ ಮತ್ತೆ ದರ್ಶನ್ ಅವರೆಲ್ಲ. ಈ ಬಾರಿ ಸ್ಟಾರ್ ಚಂದ್ರು ಅವರು ದರ್ಶನ ಹಿಡ್ಕೊಂಡು ಪ್ರಚಾರ ಮಾಡಿದ್ರು ಕೂಡ ಅಲ್ಲಿ ವರ್ಕ್ ಆಗ್ಲಿಲ್ಲ. ನೋಡಿ, ಅದೇ ಹೇಳ್ತೀನಿ, ಈಗ ಸಿನಿಮಾನೇ ಬೇರೆ, ರಾಜಕೀಯನೇ ಬೇರೆ. ಸೊ ಯಾವಾಗ ಹೆಂಗೆ ವರ್ಕ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಕುಮಾರಸ್ವಾಮಿ ವರ್ಚಸ್ಸು ಸಾಕಷ್ಟಿತ್ತು, ಇದು ನಿರೀಕ್ಷೆ ಇತ್ತು ಕೂಡ. ಯಾವಾಗ ಇವರು ಸುಮಲತಾ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ ಅಥವಾ ಸುಮಲತಾ ಅವರು ಹಿಂದಕ್ಕೆ ಹೋದ್ರು, ಆಗ ಅದು ಗೆಲುವು ನಿಶ್ಚಿತ ಅಂತೇಳಿ ಅವಾಗಲೇ ಡಿಸೈಡ್ ಆಗಿತ್ತು. ಸೊ JDS ರಾಜ್ಯದಲ್ಲಿ ಇನ್ನೂ ಕೂಡ ಹೋರಾಟ ನಡೆಸ್ಬೋದು. ಯಾಕಂದ್ರೆ ಈಗ ಒಂದು ಸಣ್ಣ ಒಂದು ಇದು ಸಿಕ್ಕಿದೆ, ಹಿಡಿತ ಸಿಕ್ಕಿದೆ. ಸೊ ಕುಮಾರಸ್ವಾಮಿ ಅವರಿಗೆ ಮತ್ತೊಂದಿಷ್ಟು ಚೈತನ್ಯ ಸಿಕ್ಕಿದೆ. ಈಗ ಆಲ್ರೆಡಿ ಪ್ರಜ್ವಲ್ ಮೇಲೆ ಬಹಳ ನಿರೀಕ್ಷೆ ಇತ್ತು, ಏನಾದರೂ ಆಗ್ಬೋದು ಅಂತೇಳಿ. ಸೊ ಪ್ರಜ್ವಲ್ ಕೂಡ ಅಲ್ಲಿ ಸೋತೋದ್ರು. ಸೊ ಸೋತಿರೋದ್ರಿಂದ JDSಗೆ ನಷ್ಟ ಅಂತೇನೆ ಹೇಳಕ್ಕಾಗ್ತಿಲ್ಲ. ಬಟ್ ಇಲ್ಲಿ ಎರಡು ಹ್ಯಾಂಡ್ ಇದೆ. ಅಂದ್ರೆ ಕುಮಾರಸ್ವಾಮಿ ಒಬ್ರು ಇದ್ರೆ ಸಾಕು. ಮತ್ತೆ ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಮೈತ್ರಿ ಮುಂದುವರಿಬೋದೇನೋ. ಆ ಮೈತ್ರಿ ಮೂಲಕ ಮತ್ತೆ JDS ಸಣ್ಣ ಬೇರುಗಳನ್ನ ಬಿಡ್ಕೋಬಹುದು ಅಂತ ಅನ್ಸುತ್ತೆ.
ಮತ್ತೊಂದ್ ಕಡೆ ಸರ್, ಕರ್ನಾಟಕ ಪತ್ರಿಕೋದ್ಯಮದ ಚಲನಚಿತ್ರ ವಿಭಾಗದಲ್ಲಿ ದಶಕಗಳಿಂದ ಕೆಲಸ ಮಾಡಿರೋರು, ಯಾಕೆ ಪರ್ಟಿಕ್ಯುಲರ್ ಪ್ರಶ್ನೆ ನಿಮಗೆ ಕೇಳ್ಬೇಕಂತ ಅಂದ್ರೆ, ಕಳೆದ ಬಾರಿ ನೀವು ಈಗಾಗಲೇ ಹೇಳಿದಾಗೆ ದರ್ಶನ್ ಮತ್ತು ಯಶ್, ಓಕೆ, ಕಳೆದ ಬಾರಿ ಕೂಡ ಡಿ ಬಾಸ್ ದರ್ಶನ್ ಕುಮಾರಸ್ವಾಮಿ ಅವರ ವಿರುದ್ಧವಾಗಿಯೇ ಕೆಲಸ ಮಾಡಿದ್ರು. ಆ ಬಾರಿ ಯಶಸ್ ಸಿಕ್ಕಿತ್ತು. ಈ ಬಾರಿ ಕೂಡ ಸ್ಟಾರ್ ಚಂದ್ರು ಪರ ಅಂದ್ರೆ ಆಬ್ವಿಯಸ್ಲಿ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಪ್ರಚಾರ ಮಾಡಿದ್ರು, ಸಿಕ್ಕಿಲ್ಲ. ಅಂದ್ರೆ ದರ್ಶನ್ ವರ್ಚಸ್ಗಿಂತ ಹೆಚ್ಚಾಗಿ ಕಳೆದ ಬಾರಿ ವರ್ಕ್ ಆಗಿದ್ದು ಅಂಬರೀಶ್ ವರ್ಚಸ್ಸು ಅಂತೀರಾ?
ಎಸ್, 100%. ಅವಾಗ ಒಂದು ಅನುಕಂಪದ ಅಲೆ ಇತ್ತು. ಅಲ್ಲಿ ಸುಮಲತಾ ಅವರು ನಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಂಬರೀಷ್ ಅವರ ಪತ್ನಿಯಾಗಿ ಸ್ಪರ್ಧೆ ಮಾಡಿದ್ರು. ಆಗ ಸಾಮಾನ್ಯವಾಗಿ ಅಂಬರೀಷ್ ಮೇಲಿನ ಪ್ರೀತಿ, ಆ ಪ್ರೀತಿಗೋಸ್ಕರ ಒಂದಿಷ್ಟು ಸಿನಿಮಾ ನಟರೆಲ್ಲ ಬಂದು ಪ್ರಚಾರ ಮಾಡಿದ್ರು. ಅದಕ್ಕಿಂತ ಹೆಚ್ಚಾಗಿ ಅಂಬರೀಷ್ ಹಿಂದೆ ಮಂಡ್ಯದ ಲೋಕಸಭಾ ಕ್ಷೇತ್ರದಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು ಅಲ್ಲಿ ಜನ ಮುಖ್ಯ ಆಗಿತ್ತು ಹೊರತಾಗಿ ಅವರಿಗೆ ಅಧಿಕಾರ ಮುಖ್ಯ ಅನ್ನಿಸ್ತಿರ್ಲಿಲ್ಲ ಅಂಬರೀಷ್ ಅವರಿಗೆ. ಹಾಗಾಗಿ ಏನು ಸುಮಲತಾ ಅವ್ರು ನಿಂತರು, ಅವ್ರ ಪರವಾಗಿ ಒಂದಿಷ್ಟು ಎಲ್ಲರೂ ಕೂಡ ಕೆಲಸ ಮಾಡಿದ್ರು. ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತರು ಕೂಡ ಹೊರಗಿಂದ ಒಂದಿಷ್ಟು ಜನ ಕಾಂಗ್ರೆಸ್ನವರು ಸಪೋರ್ಟ್ ಕೊಟ್ಟಿದ್ರು. ಆಮೇಲೆ ಬಿಜೆಪಿಯ ಒಂದಿಷ್ಟು ಆಪ್ತರು ಕೂಡ ಅವರಿಗೆ ಒಳಗೊಳಗೆ ಕೆಲಸ ಮಾಡಿದ್ರು. ಹಾಗಾಗಿ ಸುಮಲತಾ ಅವರು ಗೆಲ್ಲೋದಕ್ಕೆ ಸುಲಭವಾಗಿತ್ತು. ಯಶ್ ಮತ್ತು ದರ್ಶನ್ ಸಾಕಷ್ಟು ಕ್ಷೇತ್ರದಲ್ಲೆಲ್ಲ ಓಡಾಡಿದ್ರು ನಿಜ, ಆದ್ರೆ ಆ ವರ್ಚಸ್ಸು ಆ ಕಾರಣಕ್ಕೆ ವರ್ಕ್ ಆಗಿತ್ತು. ಬಟ್ ಇಲ್ಲಿ ಏನಾಯ್ತು, ಸುಮಲತಾ ಅವರು ಯಾವಾಗ ಹಿಂದೆ ಸರಿದ್ರು ಅದು ಅಲ್ಲಿನ ಬಹುತೇಕ ಜನಗಳಿಗೆ ಅದು ಹಿಡಿಸ್ಲಿಲ್ಲ. ಹಾಗಾಗಿ ಅವರು ಏನಾದರೂ ಎಲೆಕ್ಷನ್ ಈ ಬಾರಿ ಅವ್ರು ನಿಂತಿದ್ರೆ ಟಿಕೆಟ್ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಂತಿದ್ರು ಕೂಡ ಫೈಟ್ ಆಗ್ತಾ ಇತ್ತು.
ಎಸ್ ವೀಕ್ಷಕರೇ, ಪ್ರಜ್ವಲ್ ರೇವಣ್ಣ ಪ್ರಕರಣದಿಂದಾಗಿ JDS ಎಲ್ಲ ಒಂದ್ ರೀತಿ ರಾಜ್ಯದಲ್ಲಿ ವರ್ಚಸ್ಸನ್ನು ಕಳೆದುಕೊಳ್ತು ಅನ್ನೋ ಸಂದರ್ಭದಲ್ಲೇ ಪ್ರಜ್ವಲ್ ಸೋತಿರೋದು ನಿಜ, ಕುಮಾರಸ್ವಾಮಿ ಅವರು ಮತ್ತು ಮಲ್ಲೇಶ್ ಬಾಬು ಅವರು ಗೆದ್ದಿರೋದು ನಿಜ. JDSನ ಭವಿಷ್ಯ ಏನು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಧನ್ಯವಾದಗಳು.